ಇದಕ್ಕೆ ಅವರು ಸಿಕ್ಕಾಕೊಳ್ಳೋಕೆ ಬಯಸಲ್ಲ. ಮತ್ತೆ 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 ಅದೇ ಸಂಗತಿಗಳಾಗುತ್ತವೆ. ಬಹುತೇಕ ಜನರಿಗೆ ಗೊತ್ತೇ ಆಗಲ್ಲ. ಜೀವಮಾನದಿಂದ ಜೀವಮಾನಕ್ಕಲ್ಲ, ಅದೂ ಕೂಡ ಇದೆ. ಆದರೆ ಇದೇ ಜೀವನದಲ್ಲಿ ನೀವದನ್ನ ಜನರ ಎದುರು ಒಪ್ಕೋಬೇಕಿಲ್ಲ. ಆದರೆ ಪ್ರಾಮಾಣಿಕವಾಗಿ ಇದನ್ನು ನೋಡಿ.
ನಮಸ್ಕಾರ ಸದ್ಗುರು. ಬ್ರಹ್ಮಚರ್ಯ ಅಂದರೆ ಏನೇನಿರುತ್ತೆ? ನಾನದಕ್ಕೆ ಸಮರ್ಥನಾ ಅಂತ ಹೇಗೆ ಗೊತ್ತಾಗುತ್ತೆ?
ಬ್ರಹ್ಮಚರ್ಯ ಅಂದರೆ ತಂಗಾಳಿ ಥರ ಇರೋದು, ಅಂದರೆ ಯಾವುದಕ್ಕೂ ಅಂಟಿಕೊಳ್ಳದೇ ಇರೋದು. ಅದು ಎಲ್ಲ ಕಡೆ ಹೋಗ್ತಿದೆ, ಸದ್ಯ ಎಲ್ಲಿಂದ ಬರ್ತಿದೆ ಗೊತ್ತಿಲ್ಲ. ಸಮುದ್ರನ ದಾಟಿ ಬಂತು, ಈಗಿಲ್ಲಿದೆ, ಮತ್ತೆ ಮುಂದೆ ಹೋಗುತ್ತೆ.
Brahmacharya means uh, simply just being life.
ಬ್ರಹ್ಮಚರ್ಯ ಅಂದರೆ ಸುಮ್ಮನೆ ಬರೀ ಒಂದು ಜೀವವಾಗಿರೋದು, ಹೇಗೆ ಹುಟ್ಟಿದ್ರೋ ಹಾಗೆ ಬದುಕೋದು, ಒಬ್ಬರೇ. ಈಗ ನಿಮ್ಮ ತಾಯಿಗೆ ಅವಳಿ ಮಕ್ಕಳಾಗಿದ್ರೂ ಸಹ ನೀವು ಒಬ್ಬರೇ ಹುಟ್ಟಿದ್ದು. ದೈವಿಕತೆ ಜೊತೆಗೆ ನಿಕಟವಾಗಿ ಇರೋದು, ಹಾಗೆ ಬದುಕೋದು. ಬ್ರಹ್ಮಚರ್ಯ ಮಹಾನ್ ಹೆಜ್ಜೆ ಏನಲ್ಲ, ಒಂದು ಜೀವವಾಗಿರೋದು ಅಷ್ಟೆ. ಮದುವೆ ದೊಡ್ಡ ಹೆಜ್ಜೆ. ತುಂಬ ದೊಡ್ಡದೇನನ್ನೋ ಮಾಡೋಕೆ ನೋಡ್ತಿದ್ದೀರಿ. ಕೊನೆ ಪಕ್ಷ ಜನರು ಹಾಗಂದ್ಕೊಂಡಿದ್ದಾರೆ. ಬ್ರಹ್ಮಚರ್ಯ ಅಂದರೆ ನೀವೇನೂ ಮಾಡಲಿಲ್ಲ, ಸೃಷ್ಟಿಕರ್ತ ನಿಮ್ಮನ್ನ ಹೇಗೆ ಮಾಡಿದನೋ ಹಾಗೆ ಇರೋಕೆ ಬಿಟ್ರಿ, ಅದನ್ನ ಬೇರೆ ಏನೋ ಮಾಡಲಿಲ್ಲ. ಬ್ರಹ್ಮನ ಹಾದಿಯಲ್ಲಿ ಇರೋದು ಅಂದರೆ ಅವನು ಮಾಡಿದಂತೆ ಇರೋದು, ನೀವಂದುಕೊಂಡಂತಲ್ಲ. ಮದುವೆ ಅದು ನೀವಂದುಕೊಂಡ ಹಾಗಿರುತ್ತೆ ಅಂದ್ಕೊಂಡು ಮಾಡ್ಕೋತೀರಿ, ಆದರೆ ಇನ್ನೊಬ್ರು ಅಂದುಕೊಂಡ ಹಾಗಾಗತ್ತೆ. ಬ್ರಹ್ಮಚರ್ಯ ಅಂದರೆ ಅವನಿಟ್ಟಂತೆ ನಿಮ್ಮನ್ನ ಹೇಗೆ ಮಾಡಿದನೋ ಹಾಗೆ ಇರೋದು. ಯಾವುದೇ ಹೆಜ್ಜೆ ಇಲ್ಲ, ಏನೂ ಮಾಡಲಿಲ್ಲ ಅಂದರೆ ನೀವು ಬ್ರಹ್ಮಚಾರಿ. ಆದರೆ ಸಾಧನ ಇರುತ್ತೆ, ಬೇರೆ ನಿಯಮಗಳಿರುತ್ತವೆ. ಅವೆಲ್ಲ ಏನು? ನೀವು ಹಾಗಿರೋಕ್ಕೆ ಸಹಾಯ ಮಾಡೋಕ್ಕೆ ಇವೆಲ್ಲ. ಯಾಕೆ ಅಂದರೆ ನೀವು ಈ ಭೂಮಿಯ ತುಣುಕನ್ನ ಎತ್ಕೊಂಡ ಮೇಲೆ ಭೂಮಿಯ ಸ್ವಲ್ಪ ಭಾಗವನ್ನು ಶೇಖರಿಸಿಕೊಂಡ ಮೇಲೆ ಭೂಮಿಯ ಗುಣಗಳು ನಿಮ್ಮೊಳಗೆ ಸೇರಿ ನಿಮ್ಮನ್ನಾಳೋಕ್ಕೆ ನೋಡುತ್ತವೆ. ಭೂಮಿಯಿಂದ ಅದರ ಅಂಶವನ್ನ ಶೇಖರಿಸಿದಾಗ ಬರೋ ಒಂದು ಮೂಲ ಗುಣ ಅಂದರೆ ಜಡತ್ವ ಉಂಟಾಗುತ್ತೆ. ಹಾಗಾಗಿ ದೈವಿಕತೆಯ ಮಾರ್ಗದಲ್ಲಿರೋರು ಅಂದರೆ ಭೂಮಿಗೆ ನಿಮ್ಮನ್ನಾಳೋಕ್ಕೆ ಬಿಡದೇ ಇರೋದು. ಒಂದೇನಂದರೆ ಜಡತೆ, ಇನ್ನೊಂದೇನು ಅಂದರೆ ಪ್ರವೃತ್ತಿವಶ ಚಲನೆ. ನೀವು ಭೂಮಿಯ ಒಂದು ತುಣುಕನ್ನು ತಗೊಂಡ್ರೆ ನೀವು ಭೂಮಿಯಂತಾಗಿರ್ತೀರಿ. ಅದು ನಿಮ್ಮನ್ನ ಆವರ್ತಗಳಲ್ಲಿ ಸಾಗೋ ಹಾಗೆ ಮಾಡುತ್ತೆ. ವಿಶ್ವದಲ್ಲಿ ಭೌತಿಕ ಅನ್ನೋ ಎಲ್ಲದರ ತಳಹದಿನೇ ಅದು, ಆವರ್ತದಲ್ಲಿ ಚಲಿಸೋದು. ಯಾಕೆಂದರೆ ಭೌತಿಕತೆ ಇರೋಕ್ಕಾಗೋದು ಅದು ಆವರ್ತದಲ್ಲಿದ್ದಾಗ ಮಾತ್ರ. ಬ್ರಹ್ಮಚರ್ಯ ಅಂದರೆ ಆ ಆವರ್ತದಲ್ಲಾಗ್ತಿರೋ ಚಲನೆಗೆ ತುತ್ತಾಗದೇ ಇರೋದು. ಯಾಕೆಂದರೆ ತಾನಿಲ್ಲದೆ ಜಗತ್ತು ನಡೆಯುತ್ತೆ ಅನ್ನೋದನ್ನ ಅವನು ಅರ್ಥ ಮಾಡ್ಕೊಂಡಿದ್ದಾನೆ. ಹಾಗಾಗಿ ವಾಪಸ್ ಬರೋಕೆ ನೋಡ್ತಿಲ್ಲ. ಆವರ್ತ ಅಂದರೆ ನೀವು ವೃತ್ತಾಕಾರವಾಗಿ ಚಲಿಸಿದ್ರೆ ಎಷ್ಟೇ ದೊಡ್ಡ ವೃತ್ತವಾದರೂ ವಾಪಸ್ ಬರ್ತೀರಿ ಅಲ್ವಾ? ಕರೀದೇ ಇದ್ರೂ ಕೂಡ, ಹೌದಾ ಅಲ್ವಾ? ನೀವು ವೃತ್ತಾಕಾರದ ಹಾದಿಲಿದ್ರೆ ಹೇಗಿದ್ದರೂ ವಾಪಸ್ ಬರ್ತೀರಿ. ನಮಗೆ ಗೊತ್ತಿಲ್ಲ ಜನಕ್ಕೆ ನೀವು ಬೇಕೋ ಬೇಡವೋ, ಜಗತ್ತಿಗೆ ನೀವು ಬೇಕೋ ಬೇಡವೋ ಅಂತ. ಆದರೆ ವಾಪಸ್ ಬರ್ತೀರಿ, ಯಾಕೆಂದ್ರೆ ಆವರ್ತದಲ್ಲಿ ಇದ್ದೀರಿ. ತಾವು ಇಲ್ಲಿ ನಿಜಕ್ಕೂ ಬೇಕಾಗಿಲ್ಲ ಅಂತ ಅರ್ಥ ಮಾಡ್ಕೊಂಡವರು ಅವರು ನೇರವಾದ ಹಾದಿಲಿರೋಕೆ ಬಯಸ್ತಾರೆ. ದೈವಿಕತೆಯ ಹಾದಿ, ಗ್ರಹಗಳ ಹಾಗೆ ಗಿರಿಕಿ ಹೊಡೆಯೋದಲ್ಲ. ಹಾಗಾಗಿ ಭೂಮಿಯ ಈ ರೀತಿಗಳಿಗೆ ತುತ್ತಾಗದೆ ಇರೋಕೆ ನೋಡ್ತಾರೆ. ಯಾಕೆಂದರೆ ಇದರೊಂದಿಗೆ ಗುರುತಿಸ್ಕೊಂಡ್ರೆ ನೀವು ಈ ಭೂಮಿಯ ತುಣುಕಷ್ಟೆ. ನಿಮ್ಮ ಹತ್ರ ಇರೋ ಎಲ್ಲಾನೂ ಭೂಮಿಯಿಂದ ಸಾಲ ತಗೊಂಡಿದ್ದು, ಮತ್ತದು ಒಳಗಿನಿಂದ ನಿಮ್ಮನ್ನ ಆಳುತ್ತೆ. ಹಾಗಾಗಿ ಬ್ರಹ್ಮಚರ್ಯವನ್ನ ಸಹಜ ಪ್ರಕ್ರಿಯೆಯಾಗಿ ತಗೊಳ್ಳೋ ಬದಲು ಒಂದು ಹಾದಿಯಾಗಿ, ಒಂದು ನಿಯಮವಾಗಿ ತಗೊಳ್ತಾರೆ. ಜೀವನದ ಈ ಚಕ್ರಗಳಲ್ಲಿ ಸಿಲುಕದೇ ಇರಲಿ ಅಂತ ಅವರು ಇದಕ್ಕೆ ತುತ್ತಾಗದೇ ಇರೋಕೆ ನೋಡ್ತಾರೆ. ಮತ್ತೆ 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 ಅದೇ ಆಗ್ತಿರುತ್ತವೆ. ಹಾಗಿದ್ರೆ ಅದರಲ್ಲಿ ಏನೆಲ್ಲ ಇರುತ್ತೆ? ನೀವು ತುಂಬ ಪ್ರಜ್ಞಾಪೂರ್ವಕರಾಗಿದ್ದರೆ ಬೇರೇನೂ ಬೇಕಿಲ್ಲ. ತುಂಬ ಸರಳ. ಪ್ರತಿದಿನ ಬೆಳಗ್ಗೆ ಈಗಷ್ಟೇ ಹುಟ್ಟಿದ ಹಾಗೆ ಏಳ್ತೀರಿ, ಸಾಯ್ತಿದ್ದೀರಿ ಅನ್ನೋ ಹಾಗೆ ನಿದ್ದೆ ಹೋಗ್ತೀರಿ. ಆದರೆ ಮಧ್ಯೆ ಎಲ್ಲರಿಗೂ ಯಾವುದು ಉಪಯುಕ್ತನೋ ಅದನ್ನು ಮಾಡ್ತೀರಿ. ಯಾಕೆಂದರೆ ನೀವಿನ್ನೂ ಚಟುವಟಿಕೆ ಇಲ್ಲದೇ ಇರಬಹುದಾದ ಸ್ಥಿತಿಯನ್ನ ತಲುಪಿಲ್ಲ. ಏನಾದರೂ ಮಾಡಬೇಕು. ಉದ್ದೇಶ ಏನು ಅಂದರೆ ಅದು ಯಾವತ್ತೂ ನಿಮ್ಮ ಬಗ್ಗೆ ಆಗಿರಬಾರ್ದು. ಯಾಕೆಂದರೆ ಚಟುವಟಿಕೆ ನಿಮ್ಮ ಬಗ್ಗೆ ಆದರೆ ಸಿಕ್ಕಿ ಹಾಕೊಳ್ತಾ ಹೋಗ್ತೀರಿ. ಹಾಗಾಗಿ ನಿಮ್ಮ ಬಗ್ಗೆ ಆಗಿಲ್ಲದೆ ಇರೋ ಚಟುವಟಿಕೆಗಳನ್ನು ಮಾಡ್ತೀರಿ. ಎಷ್ಟು ಕೆಲಸ ಮಾಡ್ತೀರಿ ಅಂದರೆ ಮಲಗೋಕೆ ಹೋದಾಗ ಒಂದು ಕ್ಷಣನೂ ತಡಮಾಡದೆ ಸತ್ತವರಂತೆ ಮಲಗ್ತೀರಿ. ಹಕ್ಕಿಗಳಿಗಿಂತ ಮೊದಲು ಎದ್ದು ನಿರತರಾಗ್ತೀರಿ. ಉಳಿದದ್ದನ್ನ ಅನುಗ್ರಹ ನೋಡ್ಕೊಳ್ಳುತ್ತೆ. ಹೆಚ್ಚಿಗೆ ಏನು ಮಾಡಬೇಕಿಲ್ಲ. ಯಾಕೆಂದರೆ ಒಂದಿಷ್ಟು ಪ್ರಮಾಣದ ಶಕ್ತಿಯನ್ನ ಬ್ರಹ್ಮಚಾರಿಗಳನ್ನ ಮಾಡೋದರಲ್ಲಿ ಹೂಡಿದ್ದೀವಿ. ಹಾಗೆ ನೋಡಿದರೆ ಅದರ ಅಗತ್ಯ ಬೀಳಬಾರ್ದು. ಅವರೇನೂ ಮಾಡಲಿಲ್ಲ ಅಂದರೆ ಅಲ್ಲಿರ್ತಾರೆ. ಆದರೆ ಭೂಮಿಯ ಗುಣಗಳು ಒಳಗಿನಿಂದ ಆಳೋದ್ರಿಂದ ಅಲ್ಲದೇ ಇದ್ರೂ ಇಷ್ಟಕ್ಕೂ ದೇಹನ ಬದಿಗಿಡೋಕ್ಕಾಗಲ್ಲ. ಅದಕ್ಕೆ ನೆನಪುಗಳಿವೆ, ಕರ್ಮದ ದೊಡ್ಡ ರಾಶಿನೇ ಇದೆ. ಹಾಗಾಗಿ ಪ್ರವೃತ್ತಿಗಳಿವೆ. ಇವುಗಳನ್ನು ಮೀರಿ ಹೋಗೋಕ್ಕೆ ಅವು ನಿಮ್ಮ ಜೀವಕ್ಕೆ ಸಹಜವಾದ್ದಲ್ಲ. ಆದರೆ ಇದು ಹೇಗೆ ಅಂದರೆ, ಈ ವಾಹನ ಹೀಗೆ ಹೋಗೋಕೆ ಬಯಸೋದ್ರಿಂದ, ಈಗ ನೀವು ಕಾರನ್ನ ಡ್ರೈವ್ ಮಾಡ್ತಿದ್ರೆ ಅದರಲ್ಲಿ ಅಲೈನ್ಮೆಂಟ್ ಸಮಸ್ಯೆ ಇದ್ರೆ ಅದು ಹೀಗೆ ಎಳಿತಾ ಇರುತ್ತೆ. ಅದನ್ನು ನೇರವಾಗಿಸಬೇಕು, ಇಲ್ಲಿದ್ರೆ ಹೀಗೆ ಹೋಗುತ್ತೆ. ಇದು ಹಾಗೇನೆ, ಇದು ಅಲೈನ್ಮೆಂಟ್ ಸಮಸ್ಯೆನೇ. ಯಾವಾಗಲೂ ಹೀಗೆ ಹೋಗೋಕೆ ನೋಡ್ತಿರುತ್ತೆ. ಒಂದ್ಸಲ ಬಾಗಿತು ಅಂದರೆ ಸ್ವಲ್ಪ ಸಮಯದಲ್ಲೇ ಒಂದು ಸುತ್ತನ್ನು ಸುತ್ತುತ್ತೆ. ಆದರೆ ಅದು ಒಂದಿಷ್ಟು ಸಮಯ ತಗೊಳ್ತಿರೋದ್ರಿಂದ ಮತ್ತು ನಿಮ್ಮ ಅರಿವು ಅಷ್ಟೊಂದೇನು ಚೆನ್ನಾಗಿಲ್ಲದೇ ಇರೋದ್ರಿಂದ ಅದೇ ಜಾಗದಲ್ಲಿ ಸಾಗಿದ್ರೂ ಕೂಡ ಹೊಸ ಜಾಗದ ಹಾಗೆ ಅನ್ನಿಸುತ್ತೆ. ಹೌದು, ಮಧ್ಯಾಹ್ನ ನೀವಿಲ್ಲಿ ಕೂತ್ರೆ, ಈಗ ಕೂತಿರೋ ಜಾಗದಲ್ಲೇ ಕೂತರೂ ಇಡೀ ಜಾಗ ಬೇರೆ ಥರ ಕಾಣುತ್ತೆ. ಬಿಸಿಲಿದ್ದು ಬೇರೆ ಥರ ಕಾಣಿಸುತ್ತೆ, ಈಗ ಬೇರೆ ಥರ ಕಾಣಿಸುತ್ತೆ. ಹನ್ನೆರಡಕ್ಕೆ ಕೂತ್ಕೊಳ್ಳಿ, ಬೇರೆ ಥರ ಕಾಣಿಸುತ್ತೆ. ಹಾಗಾಗಿ ಪ್ರತಿ ಸಲ ನೀವು ಬೇರೆ ಜಾಗಕ್ಕೆ ಬಂದಿದ್ದೀರಿ ಅನ್ಸುತ್ತೆ. ಆದರೆ ಇಲ್ಲ, ಹಾಗನ್ನಿಸ್ತಿರೋದು ಸಮಯ, ಋತು ಮತ್ತು ಕ್ಷಣಿಕ ನೆನಪಿನಿಂದ ಅಷ್ಟೆ. ನೋಡಿ, ಭೂಮಿಯ ಚಲನೆಯಲ್ಲಿ ಒಂದು ಮಟ್ಟದ ಗಣಿತ ಇದೆ. ಸಾಮಾನ್ಯವಾಗಿ ನಿಮ್ಮ ಆವರ್ತಗಳು ಹನ್ನೆರಡು ವರ್ಷಕ್ಕಿಂತ ಸ್ವಲ್ಪ ಹೆಚ್ಚಿನದ್ದು. ಅದೇ ಜಾಗಕ್ಕೆ ಬರ್ತಿರ್ತೀರಿ. ಬಹುತೇಕ ಜನರಿಗೆ ಅದು ಗೊತ್ತಾಗಲ್ಲ. ಜೀವಮಾನದಿಂದ ಜೀವಮಾನಕ್ಕಲ್ಲ, ಅದು ಇದೆ. ಆದರೆ ಈ ಜೀವಮಾನದಲ್ಲೇ ಹನ್ನೆರಡೂವರೆ ವರ್ಷಗಳ ಆವರ್ತಗಳು ನಡೀತಿವೆ. ಬಹುತೇಕರು ಅದೇ ಸಂಗತಿಗಳಾಗ್ತಿದೆ ಅನ್ನೋದನ್ನ ಗಮನಿಸಲ್ಲ. ಬಹುತೇಕರಿಗೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜನರಿಗೆ ಗೊತ್ತಿರಲ್ಲ. ಕೆಲವೇ ಕೆಲವರು ಗಮನಿಸ್ತಾರೆ. ಅದೇ ಸನ್ನಿವೇಶಗಳು ದೈಹಿಕ, ಮಾನಸಿಕ ಮತ್ತು ಹೊರಗಿನ ಸನ್ನಿವೇಶಗಳಲ್ಲಿ ಕೂಡ ಅವೇ ಸಂಗತಿಗಳು ಉಂಟಾಗ್ತಾ ಇರ್ತವೆ. ನೀವು ಸ್ವಲ್ಪ ಕ್ಷೋಭೆಯಲ್ಲಿದ್ದರೆ ಪ್ರತಿ ಆರು ವರ್ಷಗಳಿಗೆ ಬರುತ್ತೆ. ಇನ್ನೂ ಕ್ಷೋಭೆಯಲ್ಲಿದ್ದರೆ ಪ್ರತಿ ಮೂರು ವರ್ಷಕ್ಕೆ ಬರುತ್ತೆ. ಇನ್ನೂ ಹೆಚ್ಚು ಕ್ಷೋಭೆಯಲ್ಲಿದ್ದರೆ ಹದಿನೆಂಟು ತಿಂಗಳಿಗೆ ಬರುತ್ತೆ. ಅದಕ್ಕಿಂತಲೂ ಹೆಚ್ಚು ಕ್ಷೋಭೆಯಲ್ಲಿದ್ದರೆ ಮೂರು ತಿಂಗಳಿಗೊಮ್ಮೆ ಬರುತ್ತೆ. ಮೂರು ತಿಂಗಳಿಗೆ ಬರ್ತಾ ಇದ್ದರೆ ನೀವಿಲ್ಲಿರಬಾರ್ದು, ಮೆಂಟಲ್ ಆಸ್ಪತ್ರೆಯಲ್ಲೇ ಇರಬೇಕು. ಹೌದು, ಮೂರು ತಿಂಗಳಿಗೂ ಕಮ್ಮಿ ಅವಧಿಗೆ ಆಗ್ತಿದ್ರೆ ಖಂಡಿತವಾಗಿ ನೀವು ನಿಮ್ಮ ಪಾಲಿಗೆ ಮತ್ತು ಉಳಿದವರಿಗೆ ಅಪಾಯಕಾರಿಯಾಗಿದ್ದೀರಿ. ನೀವು ಮೆಂಟಲ್ ಆಸ್ಪತ್ರೆಯಲ್ಲಿ ಇರಬೇಕು. ನಿಮ್ಮ ಆವರ್ತಗಳು ಎಷ್ಟು ಚಿಕ್ಕದಿರುತ್ತೆ ಅಂದರೆ ನೀವು ಅಪಾಯಕಾರಿ ಅನ್ನುವಷ್ಟು ಅಸ್ಥಿರರಾಗ್ತೀರಿ. ಹಾಗಾಗಿ ನೀವು ಹನ್ನೆರಡು ವರ್ಷಗಳ ಆವರ್ತದಲ್ಲಿದ್ದೀರಿ ಅಥವಾ ಮೂರು ತಿಂಗಳ ಆವರ್ತದಲ್ಲಿದ್ದೀರಿ, ಇದು ಬರೀ ನಿಮ್ಮ ಹುಚ್ಚುತನದ ಪರ್ಸೆಂಟೇಜ್ ಎಷ್ಟಿದೆ ಅನ್ನೋದಷ್ಟೇ ಅಲ್ವಾ?
Hmm?
ಮೂರು ತಿಂಗಳ ಆವರ್ತವಾದರೆ ನೀವು ಹುಚ್ಚರು ಅನ್ನೋದನ್ನ ಎಲ್ಲರೂ ನೋಡಬಹುದು. ಹನ್ನೆರಡು ವರ್ಷಗಳಾದರೆ ಜನರಿಗೆ ಗೊತ್ತಾಗಲ್ಲ, ನಿಮಗೆ ಗೊತ್ತಿರುತ್ತೆ. ಪ್ರಾಮಾಣಿಕರಾಗಿದ್ರೆ ಹುಚ್ಚು ಅಂತ ಗೊತ್ತಿರುತ್ತೆ. ನೀವು ಪ್ರಾಮಾಣಿಕರಾಗಿದ್ದರೆ ನಿಮಗೆ ಹುಚ್ಚು ಅನ್ನೋದು ಗೊತ್ತಿರುತ್ತೆ. ಏನಂದ್ರೆ ಅದು ಹನ್ನೆರಡೂವರೆ ವರ್ಷಗಳಾಗಿರೋದ್ರಿಂದ ಸರಿ ಇದ್ದೀರಿ ಅನ್ನೋ ಥರ ಜನರನ್ನ ಮರಳು ಮಾಡಬಹುದು. ಎಲ್ಲರೂ ಇದನ್ನ ಗಮನಿಸಿ ನೋಡಿ, ಪ್ರಾಮಾಣಿಕವಾಗಿ ನೋಡ್ಕೊಳ್ಳಿ. ಸಮಾಜ ಏನನ್ನತ್ತೆ ಅಂತ ಯೋಚನೆ ಮಾಡಬೇಡಿ, ಅದನ್ನು ಯಾರಿಗೂ ಹೇಳಬೇಕಿಲ್ಲ. ಸರಿನಾ? ನಿಮ್ಮೊಳಗೆ ನೀವು ಸ್ವಲ್ಪ ಹುಚ್ಚರಲ್ವಾ? ನೀವೇನು ಹೇಳಬೇಕಿಲ್ಲ, ಜನರ ಎದುರಿಗೆ ಒಪ್ಕೋಬೇಕಿಲ್ಲ. ಆದರೆ ಪ್ರಾಮಾಣಿಕವಾಗಿ ಇದನ್ನು ನೋಡಿ. ನಿಮ್ಮ ಜೊತೆ ನೀವು ಪ್ರಾಮಾಣಿಕರಾಗಿದ್ರೆ ನಿಮಗೆ ಗೊತ್ತಿರುತ್ತೆ ಸ್ವಲ್ಪ ಹುಚ್ಚು ಅಂತ. ಇದನ್ನು ನೀವು ಒಪ್ಕೊಂಡಿದ್ರೆ ಸರಿ ಮಾಡ್ಕೊಳ್ಳೋಕೆ ನೋಡ್ತೀರಿ. ಆದರೆ ನೀವು ಎಷ್ಟರ ಮಟ್ಟಿಗೆ ಸಮಾಜದಲ್ಲಿ ಮುಳುಗಿದ್ದೀರಾ ಅಂದರೆ ಹೇಗಿದ್ದೀರಿ ಅನ್ನೋದು ಮುಖ್ಯವಾಗ್ತಿಲ್ಲ, ಹೇಗೆ ಕಾಣ್ತೀರಿ ಅನ್ನೋದಷ್ಟೇ ಮುಖ್ಯವಾಗ್ತಿದ್ರೆ ಅದೇ ಥರ ಮುಂದುವರಿರಿ.
ಜೀವಮಾನಗಳವರೆಗೆ ಹೀಗೆ ಸಾಗ್ತೀರಿ. ನೀವು ಹೇಗಿದ್ದೀರಿ ಅನ್ನೋದು ಮುಖ್ಯವಾದರೆ, ನಿಮಗೆ ಈ ಜೀವ ತುಂಬ ಮುಖ್ಯವಾದರೆ, ಬೇರೆಯವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ ಅನ್ನೋದಲ್ಲ. ನಿಮ್ಮ ಜೀವನಾನ ರೂಪಿಸ್ತಿರೋದು ಈ ಚೇತನದ ಸ್ವರೂಪ, ಬೇರೆಯವರ ಅಭಿಪ್ರಾಯ ಅಲ್ಲ. ಅದು ಅರಿವಾದರೆ ಸಹಜವಾಗಿಯೇ ನೀವು ದೈವಿಕತೆಯ ಹಾದಿಯಲ್ಲಿ ಇರ್ತೀರಿ. ನೀವಲ್ಲಿರೋಕೆ ಬಯಸ್ತೀರಿ, ಬೇರೆ ದಾರಿ ಇಲ್ಲ.